ಛೆ, ಎಷ್ಟೊತ್ತಾಯ್ತು, ಈ ಡುಮ್ಮ ಇನ್ನೂ ಬಂದಿಲ್ವಲ್ಲ, ಎಲ್ಲಿ ಹೋಗಿರ್ಬೋದು? ಒಳ್ಳೆ ಕೋತಿ ಥರ ಆ ಮರದಿಂದ ಈ ಮರಕ್ಕೆ ಜಿಗಿತಾ ಇರ್ತಾನೆ. ಛೆ. ಹಾ, ಫೋನ್ ಮಾಡಿದ್ರೆ ಗೊತ್ತಾಗುತ್ತೆ.
ಅಯ್ಯಯ್ಯೋ, ಫೋನ್ ಮಾಡ್ತಿದ್ದಾಳಲ್ಲ, ಒಂದ್ ನಿಮಿಷನೂ ಕಾಯಲ್ಲ ಅಂತಾಳೆ. ಎಲ್ಲಿ ಟೈಮಿಗೆ ಹೋಗಿಲ್ಲ ಅಂದ್ರೆ ಆಕಾಶ ಭೂಮಿನ ಒಂದ್ ಮಾಡ್ತಾಳೆ. ಅಲ್ಲೋ, ಏನು?
ಏನಲ್ಲ, ಎಲ್ಲಿದ್ಯಾ? ಒಂಚೂರು ಟೈಮಿಂಗ್ ಸೆನ್ಸ್ ಇಲ್ವಾ ನಿಂಗೆ? ಅಕ್ಕ, ಬೈಬೇಡ, ನಾಳೆಯಿಂದ ಬರಲ್ಲ ಅಂತಾನೆ. ಏ, ನೀನ್ ಸುಮ್ಮನೆ ಕೂತ್ಕೊಳ್ಳ, ಅವನ್ ಥರನೇ ಆಡ್ಬೇಡ. ಕೂತಿದ್ದೀನಿ. ಇದು ಕ್ಯೂಟ್ ಆಗಿ ನಿಂಗೆ ಕಾಣಿಸ್ತಿಲ್ವಾ ನಿಂಗೆ? ಓ ದೇವ್ರೇ, ಇವನನ್ನ ನೀನೇ ಕಾಪಾಡು. ಏ ತಲೆ ಸುಬ್ಬ, ಏ ಬನ್ನಿನು.
ಏನ್ ಬಂದ್ಯಾ? ಅವಾಗಿಂದ ಲೈನಲ್ಲಿದ್ಯಾ ಹೊರ್ತು ಮಾತಾಡ್ತಾನೆ ಇಲ್ಲ. ನಡಿ ಹೋಗೋಣ.
ಎಲ್ಲಿಗೆ ಹೋಗ್ತಾ ಇದ್ದೀರಾ? ಅಯ್ಯೋ, ಅಭಿಷೇಕ್ನ ಆಗೋಯ್ತು. ಏಯ್ ಕ್ಯೂಟು, ಎಲ್ಲಾದ್ರೂ ಹೋಗುವಾಗ ಎಲ್ಲಿಗೆ ಅಂತ ಕೇಳ್ಬಾರ್ದು. ಅಮ್ಮ ಹೇಳ್ಕೊಟ್ಟಿಲ್ವಾ ನಿಂಗೆ? ಅಣ್ಣ, ಕೆಲ್ಸ ನಮ್ಗೆ.
ಏ ಸುಮ್ನಿರು, ಸಣ್ಣ ಮಕ್ಳನ್ನ ಹಾಗೆಲ್ಲ ಬೈಬಾರ್ದು, ಅವರು ದೇವ್ತರ, ಅವ್ರು ಹೇಳೋದೆಲ್ಲ ಒಳ್ಳೇದಕ್ಕೆ. ಅದನ್ನ ಅಡ್ಬಾಯ್ ಅನ್ನಲ್ಲ ಅಲ್ವೇನ ಕ್ಯೂಟು?
ವಾವನ, ನಿಂಗೆ ಎಷ್ಟು ಒಳ್ಳೆ ಬುದ್ಧಿ ಇದೆ. ಈ ನಿನ್ನ ಬುದ್ಧಿಗೆ ಚಪ್ಪಾಳೆ. ಅಣ್ಣ, ದೇವ್ರು ನಿಂಗೆ ಒಳ್ಳೇದ್ ಮಾಡ್ಲಿ. ಆ ಅವ್ರ ಪಾಲಿಗೆ ನೀನೇ ದೇವ್ರು. ಹಂಗಾರೆ 500 ಕೊಡು.
ಹಾ, 500 ರೂಪಾಯಿನ? ಇಷ್ಟೊಂದು ಕಾಸ್ಟ್ಲಿ ದೇವ್ರು ನೀನು, ನಮಿಗೆಲ್ಲ ಸೂಟ್ ಆಗಲ್ಲ. ಬೇಕಂದ್ರೆ 100 ರುಪೀಸ್ ಕೊಡ್ತೀನಿ.
100 ರುಪೀಸ್ಗೆ ಏನ್ ಬರುತ್ತೆ? ಒಂದ್ ಮೊಳ ಮಲ್ಗೆಗೆ 60 ರುಪೀಸ್, ಒಂದ್ ಮೊಳ ಸೇವಂತಿಗೆ 50 ರೂಪಾಯಿ. ನೀವು ನಮ್ಮ ಹತ್ರ ಬರಲೇಬೇಡಿ, ಹೊಂಟೋಗಿ. ಆಹಾ, ಉಗಿಸ್ಕೊಂಡಿಯಲ್ಲ ಸುಮ್ ಸುಮ್ನೆ, ಬೇಕಿತ್ತ ನಿಂಗಿದು? ಇವನ ದೇವ್ರು? ದೇವ್ರು ಯಾವತ್ತಾದ್ರೂ ಈ ತರ ಉಗಿತಾರಾ? ಉಗಿಯಲ್ಲ, ಮೇಲಿಂದ ಕೆಳಗಡೆ ಡಪ್ ಅಂತ ಬೀಸ್ತಾನೆ. ದೇವ್ರೇ ದೇವ್ರೇ ಅನ್ಬೇಕು. ಅಯ್ಯೋ, ನೀನ್ ಅದ ಮಾತಾಡಿ ಮಾತಾಡಿ ಸುಸ್ತಾಗ್ತಿದೆ. ಅಣ್ಣ, ನಂಗೆ ಸ್ವಲ್ಪ ರೆಸ್ಟ್ ಬೇಕು, ನೀವು ಹೋಗಿ. ಆಗಿಂದ ಇಬ್ರು ಕುಯ್ತಾ ನಿಂತಿದ್ದೀರಲ್ಲ. ನೋಡು ನೋಡು, ಎಷ್ಟು ಮಾತಾಡ್ತಿದ್ದಾನೆ ಇವನು. ಫುಲ್ ಸ್ಟಾಪ್ ಕೊಡಲ್ಲ, ಕೊಮ್ಮನು ಕೊಡಲ್ಲ. ಬಾ, ನಾವು ಹೋಗೋಣ, ಏನಾದ್ರೂ ಮಾಡ್ಕೊಳ್ಳಿ. ಹೋಗಿ ಹೋಗಿ, ಬರ್ಲೇ ಬೇಡಿ.
ಇಲ್ಲಿಂದ ಆ ಕಡೆ ನೋಡ್ತಾ ಹೋಗು. ಬಾ ನನ್ನ ಜೊತೆ. ಆಕ್ಷನ್. ಛೇ.
ಇಷ್ಟೊತ್ತಾದ್ರೂ ಈ ಡುಮ್ಮ ಇನ್ನೂ ಬಂದಿಲ್ವಲ್ಲ, ಎಲ್ಲ ಹೋಗಿರ್ಬೋದು? ಒಳ್ಳೆ ಮರದಿಂದ ಎದುರುಗಡೆ ನೋಡ್ಬೇಕು, ಜನರಲ್ ನೋಡ್ಬೇಕು. ಒಳ್ಳೆ ಮರದಿಂದ ಮರಕ್ಕೆ ಜಿಗಿತಾ ಇರ್ತಾನೆ ಅಂತ ಸ್ಲೋ ಆಗಿ ವಾಕ್ ಮಾಡ್ಬೇಕು. ಓಕೆ, ಒಂದ್ಸರಿ ಮಾಡ್ಬಿಟ್ಟ ಸ್ಲೋ ಆಗಿ ವಾಕ್ ಮಾಡು.
ಛೇ, ಇಷ್ಟೊತ್ತಾದ್ರೂ ಈ ಡುಮ್ಮ ಬಂದಿಲ್ವಲ್ಲ, ಎಲ್ಲಿ ಹೋಗಿರ್ಬೋದು?
ಆ ಕಡೆ ಇಲ್ಲಿವರೆಗೆ ಬರ್ಬೇಕು, ಕರೆಕ್ಟ್.
ಡುಮ್ಮ ಬಂದಿಲ್ವಲ್ಲ,
ನೋಡು, ಆ ಕಡೆ ಮುಖ ಹಾಕ್ಬಾರ್ದು, ಆ ಕಡೆ ಮುಖ ಹಾಕ್ಬಾರ್ದು, ಸ್ವಲ್ಪ ಹಾಕ್ಬೇಕು. ಯಾಕಂದ್ರೆ ಡೈಲಾಗ್ ನಿನ್ನ ಕ್ಯಾಮ್ರಾಗೆ ನಿನ್ ಮುಖ ಕಾಣಲ್ಲ. ಈ ಕಡೆ ನೋಡು, ಇಲ್ಲಿ ಬಂದು ಅಲ್ವಲ್ಲ, ಯಾಕಂದ್ರೆ ಇಲ್ಲಿ ನೋಡು, ವಾಪಸ್ ಬಂದ್ಬಿಡು. ಆ ತರ ರೆಡಿ ಮಾಡ್ಬಿಟ್ಟು ಆಕ್ಷನ್.
ಛೇ, ಇಷ್ಟೊತ್ತಾದ್ರೂ ಈ ಡುಮ್ಮ ಬಂದಿಲ್ವಲ್ಲ, ಎಲ್ಲಿ ಹೋಗಿರ್ಬೋದು?
ಎಲ್ಲಿ ಹೋಗಿರ್ಬೋದು? ಆ ಕಡೆ ನೋಡು, ಈ ಕಡೆ ನೋಡ್ಬಾರ್ದು.
ಎಲ್ಲಿ ಹೋಗಿರ್ಬೋದು?
ನೋಡು ನೋಡು, ಆ ಕಡೆ ಇಲ್ಲಿ ನೋಡ್ಬಾರ್ದು. ಇಲ್ಲಿ ನೋಡಿದ್ರೆ ಕ್ಯಾಮ್ರಾ ಇಲ್ಲ, ನೋಡಲ್ಲಿ ಕ್ಯಾಮ್ರಾ. ಎಲ್ಲೋ ಹೋಗಿರ್ಬೋದು, ಹಂಗ್ ನೋಡ್ಬಾರ್ದು. ಹೋಗು, ನೋಡು, ಈ ಕಡೆನೆ ಎಲ್ಲೋ ಹೋಗಿರ್ಬೋದು, ಈ ಕಡೆನೆ, ಈ ಕಡೆನೆ ಎಲ್ಲ ಹೋಗು. ಒನ್ ಮೋರ್ ಮಾಡು, ಒನ್ ಮೋರ್. ಆಕ್ಷನ್. ಇಲ್ಲಿಂದ ಬಾ, ಸ್ಟಾರ್ಟಿಂಗ್ ಇಂದಾನೆ ಮಾಡು. ಈ ಕಡೆನೆ ನೋಡ್ತಾ ಇರ್ಬೇಕು. ಬಾ, ಹಿಂದೆ ಬಾ, ನೋಡ್ತಾ ಇರು. ಆಕ್ಷನ್.
ಛೇ, ಇಷ್ಟೊತ್ತಾದ್ರೂ ಡುಮ್ಮ ಬಂದಿಲ್ವಲ್ಲ, ಎಲ್ಲಿ ಹೋಗಿರ್ಬೋದು?
ಎಲ್ಲಿ ಹೋಗಿರ್ಬೋದು? ಅಲ್ಲಿ ನೋಡು, ಕ್ಯಾಮ್ರಾ ನೋಡು.
ಎಲ್ಲಿ ಹೋಗಿರ್ಬೋದು?
ಇಷ್ಟೇ ಪುಟ್ಟ ನಿನ್ ಮುಖ ಕಾಣೋದು, ಇಷ್ಟರಲ್ಲೇ ನೋಡ್ಬೇಕು ಎಲ್ಲಿ ಹೋಗಿರ್ಬೋದು. ಹಾ ಹೇಳು, ಹೋಗಲ್ಲಿಂದ ಬಾ, ತುದಿಯಿಂದ ಬಾ, ಬಾ ಅಲ್ಲಿಂದ. ಎಲ್ಲಿ ಹೋಗಿರ್ಬೋದು ಹೇಳ್ತಾ ಬಾ.
ಎಲ್ಲಿ ಹೋಗಿರ್ಬೋದು? ಒಳ್ಳೆ ಮರದಿಂದ ಮರಕ್ಕೆ ಕೋತಿ ತರ ಜಿಗಿತಾ ಇರ್ತಾರೆ.
ಹಾ, ನೀನ್ ಇಲ್ಲಿ ಈಗ ಇಲ್ಲಿ ಇದೆಯಲ್ಲ, ಇಲ್ಲಿದ್ದಾಗ ಇಲ್ಲಿ ನೋಡಿದ್ರೆ ಕ್ಯಾಮ್ರಾ ಅಲ್ಲಿದೆ. ಇಲ್ಲಿ ಲುಕ್ ಕೊಡ್ಬಾರ್ದು. ಇಲ್ಲಿ ಇಲ್ಲಿ ಬಂದ್ರು ಕಣ್ಣಲ್ಲಿ ಇರ್ಬೇಕು ನೋಡು, ಕ್ಯಾಮ್ರಾ ಪಕ್ಕನೇ ಇರ್ಬೇಕು ಕಣ್ಣು. ಹಿಂಗ್ ಬರ್ತೀಯಲ್ಲ, ಕ್ಯಾಮ್ರಾ ಪಕ್ಕನೇ ಕಣ್ಣಿರ್ಬೇಕು, ನೀನ್ ಕಾಣ್ಬೇಕಲ್ಲ ಮುಖ. ಆ ತರ ಬೇರೆ ಎಲ್ಲ ಕರೆಕ್ಟ್ ಆಗಿದೆ. ಹೋಗು, ಒನ್ ಮೋರ್ ಮಾಡು. ಇಲ್ಲಿಂದ ಬಾ, ಇಲ್ಲಿಂದ ಬಾ ಪುಟ್ಟ. ಒಟ್ನಲ್ಲಿ ಈ ಕಡೆ ಇಲ್ಲಿಂದ ಲುಕ್ ಇಷ್ಟೇ ಹೋಗ್ಬೇಕು, ಆ ಕಡೆ ಎಲ್ಲೂ ಹೋಗ್ಬಾರ್ದು. ಓಕೆ, ಹಾ ನೋಡ್ತಾ ಇರು. ಛೇ, ಜೋರಾಗಿ ಮಾತಾಡು. ಆಕ್ಷನ್.
ಛೇ, ಇಷ್ಟೊತ್ತಾದ್ರೂ
ನೋಡ್ತಾ ಇರು. ಇಷ್ಟೊತ್ತಾದ್ರೆ ಡುಮ್ಮ ಇನ್ನೂ ಬಂದಿಲ್ವಲ್ಲ, ಅಲ್ಲಿಂದ ಬಾ. ನೋಡು, ನಾನು ಆ ಕಡೆ ಎಲ್ಲ ನೋಡಲ್ಲ. ಛೇ, ಇಷ್ಟೊತ್ತಾದ್ರೂ ಈ ಡುಮ್ಮ ಇನ್ನೂ ಬಂದಿಲ್ವಲ್ಲ, ಎಲ್ಲಿ ಹೋಗಿರ್ಬೋದು? ಒಳ್ಳೆ ಕೋತಿ ತರ ಆ ಮರದಿಂದ ಈ ಮರಕ್ಕೆ ಜಿಗಿತಾ ಇರ್ತಾನೆ. ಇಷ್ಟೇ ನೋಡಿ, ಇಷ್ಟರಲ್ಲೇ ನೋಡ್ತಿದ್ದೀನಿ. ನೀನ್ ಇಷ್ಟು ನೋಡಿದ್ರೆ ಕಾಣಲ್ಲ. ಕ್ಯಾಮ್ರಾಗ್ ನೋಡಲ್ಲಿ, ಹೋಗು, ಹತ್ತು ಹತ್ತಲ್ಲಿ ಕ್ಯಾಮ್ರಾ ನೋಡು, ಹತ್ತು ನೋಡಲ್ಲಿ. ನೀನು ಕಾಣ್ತಿದ್ದೀನ? ನಾನು ಕಾಣ್ತಾ ಇದ್ದೀನಾ? ಕಾಣ್ತಿಲ್ವಾ? ನಾನು ಕಾಣಿಸ್ತಿಲ್ವಾ ಸರ್?
ಕಾಣಿಸ್ತಿ ಅವಳು. ಇಲ್ಲಿ ಮುಖ ಕಾಣ್ತಿದ್ಯಾ? ಇನ್ನೂ ಹತ್ರ ಬಾ.
ಹತ್ರ ಬಾ, ಹೋಗು ಸರ್ ಹತ್ರ ಹೋಗು, ಹೋಗು, ಹಿಡ್ಕೋ ಸರ್ನ, ಹಿಡ್ಕೋ ಹಿಡ್ಕೋ, ಹೋಗಲ್ಲಿ ಹೋಗು. ಹಾ ನೋಡು ನೋಡು, ಯಾಕಂದ್ರೆ ನಾಳಿದ್ದು ಶೂಟಿಂಗ್ ಎಲ್ಲ ಕಷ್ಟ ಆಗುತ್ತೆ.
ಅವ್ರ ಮುಖ ಕಾಣಿಸ್ತಾ ಇದೆಯಾ?
ಹಾ, ಈಗ ನಾನು ಕಾಣಿಸ್ತಿದ್ದೀನ ನಿಂಗೆ?
ಹಾಂ,
ಹಾ, ನನ್ ಕಣ್ಣೆಲ್ಲ ಕಾಣಿಸ್ ಅಲ್ಲಿ ಕ್ಯಾಮ್ರಾನೇ ನೋಡು. ನೀನೇನ್ ಮಾಡ್ತೀಯ ಹೇಳು? ಹಿಂಗ್ ಮಾಡಿದ್ರೆ ನನ್ ಕಣ್ ಕಾಣತ್ತಾ ನಿಂದು?
ನೋಡು, ಆ ಕಡೆ ನೋಡಬಾರ್ದು.
ನೋಡು, ಆ ಕಡೆ ನೋಡಿದ್ರೆ ಕಣ್ ಕಾಣಿಸುತ್ತೆ. ಇಲ್ಲ ಅಲ್ಲ ಸಮನ್ವಿ, ಅಲ್ಲಿ ನೋಡು, ಕ್ಯಾಮ್ರಾ ನೋಡು, ನನ್ ನೋಡ್ಬೇಡ. ನಾ ಕ್ಯಾಮ್ರಾದಲ್ಲಿ ಹೇಳ್ತಾ ಇದ್ದೀನಿ, ನೀನ್ ಕ್ಯಾಮ್ರಾ ನೋಡಲ್ಲಿ.
ಇಲ್ಲಿ ಒಂದು ಸೆಕೆಂಡ್.
ನನ್ ಮಾತು, ನಾನ್ ನಿನ್ಗೆ ಹಿಂಗ್ ನೋಡಕ್ ಹೇಳ್ದೆ, ಕಾಣಿಸ್ತೀನ ನಾನು ಪೂರ್ತಿ? ಸಮನ್ವಿ ನೋಡ್ತಾ ಇರೋ, ನೋಡ್ತಾನೆ ಇರೋ, ನೋಡ್ತಾನೆ ಇರೋ. ಹಾ, ಇಷ್ಟೊತ್ತಾದ್ರೂ ಬರ್ಲಿಲ್ಲ. ಒಳ್ಳೆ ಕೋತಿ ತರ ಈ ಮರದಿಂದ ಆ ಮರಕ್ಕೆ ಜಿಗಿತಾ ಇರ್ತಾನೆ. ಛೇ, ಕಾಣಿಸಿದ್ನ ಪೂರ್ತಿ ಕಾಣ್ತಾ ಇದೀನ ಮುಖ? ಹಾ, ಈಗ ನೋಡು, ನೀನ್ ಹೆಂಗ್ ಮಾಡ್ತೀಯ ಗೊತ್ತಾ? ಕ್ಯಾಮ್ರಾ ನೋಡು. ನೀನ್ ಹಿಂಗ್ ಮಾಡಿದ್ರೆ ಕಣ್ಣು ಕಾಣತ್ತಾ ನಂದು? ಕಾಣಿಸುತ್ತಾ? ಇಲ್ಲಲ್ಲ, ನೀನ್ ಹಿಂಗ್ ಮಾಡ್ಬಾರ್ದು. ಆಮೇಲೆ ಇಲ್ಲಿ ನೋಡ್ತೀಯ, ಇಲ್ಲಿ ನೋಡಿದ್ರೆ ಕಾಣಿಸ್ತಾ ಇದೀನ ಪೂರ್ತಿ? ಇಲ್ಲ ಅಲ್ಲ, ಅದಕ್ಕೆ ಇಲ್ಲಿ ನೋಡ್ಬೇಕು, ಇಲ್ಲಿ ನೋಡ್ಬಾರ್ದು, ಇಲ್ಲಿ ನೋಡ್ಬೇಕು, ಈ ತರ. ಓಕೆ, ಹಾ.
ನಾಳೆಯಿಂದ ನಗ್ತಾ, ನಾಳೆಯಿಂದ ಬರೋದೇ ಇಲ್ಲ ಅಂತಾನೆ.
ನಾಳೆಯಿಂದ ಬರಲ್ಲ ಅಂತಾನೆ.
ಹಾ, ಆತರ. ಆದ್ರೆ ನಗ್ತಾ ನಗ್ತಾ ಎದ್ದೇಳು.
ಎದ್ದು ನಗ್ನಗ್ತಾ ಎದ್ದೇಳ್ಬೇಕು.
ಹಿಂಗಿತ್ತಲ್ಲ, ನಾಳೆಯಿಂದ ಬರಲ್ಲ ಅಂತಾನೆ. ಹಾ, ಅಷ್ಟೇ. ವೆರಿ ಗುಡ್. ಒಂದ್ಸರಿ ಮಾಡು. Monitor action.
ನಾಳೆಯಿಂದ ಬರಲ್ಲ ಅಂತಾನೆ.
ಹಾ, ಅಷ್ಟೇ ಅಂತ ಎದ್ದು ಬಿಡು. ಕಂಫರ್ಟಾಗಿ ಕೂತ್ಕೋ.
ಎದ್ಬಿಟ್ಟು ಕುತ್ಕೊಂಡ್ಬಿಡ್ಬೇಕು ಫುಲ್ಲು.
ಹಿಂಗಿರು, ಕಂಟಿನ್ಯೂಟಿ.
ತಲೆ ಎತ್ತು.
ಇಲ್ಲಿ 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 ಇವಳನ್ನು ನೋಡು. ಹಾ, ವೆರಿ ಗುಡ್. ಆಕ್ಷನ್.
ಅಕ್ಕ ಬೈಬೇಡ.
ನಾಳೆಯಿಂದ ಬರೋದೇ ಇಲ್ಲ ಅಂತಾನೆ
ನಾಳೆಯಿಂದ ಬರಲ್ಲ ಅಂತಾನೆ.
ಅಂತ ಇಲ್ಲಿ ನೋಡ್ಬೇಕು, ಅಲ್ಲೆಲ್ಲೂ ನೋಡ್ಬಾರ್ದು. ರೆಡಿ, ಕರೆಕ್ಟಾಗಿತ್ತು. ನಾಳೆಯಿಂದ ಬರೋದೇ ಇಲ್ಲ ಅಂತಾನೆ. ಮಲ್ಗು, ಇಲ್ಲಿ ನೋಡ್ತಾ ಇರು.
ಅವಳನ್ನೇ ನೋಡಬೇಕು.
ನಾಳೆಯಿಂದ ಬರೋದೇ ಇಲ್ಲ ಅಂತಾನೆ. ಆಕ್ಷನ್.
ನಾಳೆಯಿಂದ ಬರಲ್ಲ ಅಂತಾನೆ.
ಹಾ, ನನ್ನನ್ನು ನೋಡಿ ಇಲ್ಲಿ ನೋಡ್ದೆ, ನೋಡ್ಬಾರ್ದು, ಬರೀ ಕ್ಯಾಮ್ರಾ.
ನಗಬೇಕು ನಗಬೇಕು, ಕಿಂಡಲ್ ಮಾಡಬೇಕು ಅವಳನ್ನ.
ಜೋ ಮಲಗು. ನಾಳೆಯಿಂದ ಬರೋದೇ ಇಲ್ಲ ಅಂತಾನೆ. ಕ್ಯಾಮ್ರಾ ನೋಡ್ಬಾರ್ದು.
ನಾಳೆಯಿಂದ ಬರಲ್ಲ ಅಂತಾನೆ.
ಹಾ, ಕ್ಯಾಮ್ರಾ ನೋಡ್ಬಾರ್ದು. ಇಲ್ಲಿ ನಾನು ನಿಮಗೆ ತೋರಿಸ್ತೀನಿ ಬೇಕಾರೆ. ಇಲ್ಲಿ ನಾಳೆಯಿಂದ ಬರೋದೇ ಇಲ್ಲ ಅಂತಾನೆ. ನೋಡ್ತಾ ಇರು ಇಲ್ಲೇ. ಆಕ್ಷನ್. ಹಾ ಪುಟ, ಹಿಂಗೆ ನೋಡ್. ಆಕ್ಷನ್ಗೆ ಇಲ್ಲಿದ್ದು ಆಕ್ಷನ್ ನೋಡು, ಇಳಿಸು. ಏಯ್, ಹಂಗೆ ಇಟ್ಕೋಬಾರ್ದು.
ಏಯ್, ನೀನ್ ಅವನ್ ಆಡ್ಬೇಡ.
ಇಲ್ಲಿ ಒಂದ್ಸರಿ ಮಾಡಿ ತೋರಿಸ್ತೀನಿ ನೋಡು. ಸಾಮಾನ್ಯ ಯಾರಾದ್ರೂ ಲೈನಲ್ಲಿ ಇದ್ದಾರೆ ಅಂದ್ರೆ ಇಲ್ಲಿ ಇಲ್ಲಿತ್ತ ಇಲ್ಲಿತ್ತ ಪುಟ, ಇಲ್ಲಿತ್ತ. ಏ, ನೀನ್ ಸ್ವಲ್ಪ ಸುಮ್ಮನೆ ಇರ, ಅವನ ಥರನೇ ಆಡ್ಬೇಡ. ಆ ಥರ ಫೋನ್ ಇಲ್ಲಿ ಇಡ್ಬಿಡು, ಓಕೆನಾ? ಮಾಡು ಬಂಗಾರ. ಅಲ್ಲ, ಆಕ್ಷನ್ಗೆ ತಿರುಗು.
ಏಯ್
ಆಕ್ಷನ್.
ಏಯ್, ನೀನ್ ಸುಮ್ಮನೆ ಕೂತಿದ್ದೀನಲ್ಲ.
ಸುಮ್ಮನೆ ಕೂತಿದ್ದೀನಲ್ಲ, ಎರಡು ಕೈ ಯೂಸ್ ಮಾಡು. ಸುಮ್ಮನೆ ಕೂತಿದ್ದೀನಲ್ಲ, ಕಾಣಿಸ್ತಿಲ್ವಾ ನಿನ್ಗೆ?
ಇಲ್ವಾ ನಿಂಗೆ?
ಹಿಂಗೆ ಕಾಣಿಸ್ತಿಲ್ವಾ ನಿನ್ಗೆ? ಹೇಳು, ಕಾಣಿಸ್ತಿಲ್ವಾ? ಹಿಂಗೆ ಕಾಣಿಸ್ತಿಲ್ವಾ ನಿನ್ಗೆ? ಹಾ ಹೇಳು. ಸುಮ್ಮನೆ ಕೂತಿದ್ದೀನಲ್ಲ, ಕಾಣಿಸ್ತಿಲ್ವಾ ನಿನ್ಗೆ
ಸುಮ್ಮನೆ ಕೂತಿದ್ದೀನಲ್ಲ, ಕಾಣಿಸ್ತಿಲ್ವಾ ನಿಂಗೆ?
ಅಂತ ನಗು ನಗು. ಹಾ ಅಷ್ಟೇ. ರೆಡಿ ಪುಟ. ಆಕ್ಷನ್. ಸುಮ್ಮನೆ ಕೂತಿದ್ದೀನಲ್ಲ, ಕಾಣಿಸ್ತಿಲ್ವಾ ನಿಂಗೆ?
ಎಲ್ಲ ಕಾಣಿಸ್ತಾ ಇಲ್ಲ ನಿಂಗೆ ಕಣ್ಣು?
ಹಾ, ಸುಮ್ಮನೆ ಕೂತಿದ್ದೀನಲ್ಲ, ಕಾಣಿಸ್ತಿಲ್ವಾ ನಿಂಗೆ? ಆಕ್ಷನ್.
ಸುಮ್ಮನೆ ಕೂತಿದ್ದೀನಲ್ಲ, ಕಾಣಿಸ್ತಿಲ್ವಾ ನಿಂಗೆ?
ಸರಿ, ನಾನು ಹೇಳ್ಕೊಡ್ತೀನಿ, ನನ್ನ ಮುಖನೇ ನೋಡು, ಓಕೆ? ಹಾ, ನಾನು ಹಿಂದೆನೇ ಹೇಳ್ಬಾರ್ದು. ನಾನು ಹೇಳಿ ಸುಮ್ಮನೆ ಕೂತಿದ್ದೀನಲ್ಲ,
ಸುಮ್ಮನೆ ಕೂತಿದ್ದೀನಲ್ಲ, ಕಾಣಿಸ್ತಿಲ್ವಾ ನಿಂಗೆ?
ಕಾಣಿಸ್ತಿಲ್ವಾ ನಿಂಗೆ? ನಗು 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 ಪುಟ. ಆಕ್ಷನ್. ಚಪ್ಪಲ್ ಹೊಡಿ. ರೆಡಿ, ಆಕ್ಷನ್.
ಹಂಗೆ ಮಾಡಬೇಕು.
ಆಕ್ಷನ್ ಹೇಳು.
ಆಕ್ಷನ್.
ಏ, ಇಷ್ಟು ಕ್ಯೂಟ್ ಆಗಿರೋ ದೇಹ ನಿನಗೆ ಕಾಣಿಸ್ತಿಲ್ವಾ? ಅಷ್ಟೇ. ಸ್ವಲ್ಪ ಓಪನ್ ಅಪ್ ಆಗಿ ಫ್ರೀ ಆಗಿ ಮಾಡಿ ಹೋಗು.
ನಾನೇ ಆಕ್ಷನ್.
ನೋಡಲ್ಲಿ, ನೋಡ್ತಾ ಇರೋ ನನ್ನನ್ನ. ಓ ದೇವರೇ, ಇವಳನ್ನ ನೀನೇ ಕಾಪಾಡಬೇಕು. ಕಣ್ಣು ಬಿಡಕ್ಕಾಗ್ತಿಲ್ವಾ? ಹಿಂಗೆ ಹಿಂಗೆ ಪುಟ. ಓ ದೇವರೇ, ಇವಳನ್ನ ನೀನೇ ಕಾಪಾಡಬೇಕು. ಅಷ್ಟೇ, ಹೋಗು.
ಓ ದೇವರೇ, ನೀನೇ ಕಾಪಾಡ್ಬೇಕು.
ಕರೆಕ್ಟ್. ಆದ್ರೆ ನಾನು ನೋಡಿದೆ, ಕ್ಯಾಮ್ರಾ ನೋಡಿದೆ, ಎಲ್ಲ ಕಡೆ ನೋಡಿದೆ. ಓ ದೇವರೇ, ಮೇಲೆ ನೋಡಿದ ತಕ್ಷಣ ಓ ದೇವರೇ, ಓ ದೇವರೇ, ಇವಳು ನೀನೇ ಕಾಪಾಡಬೇಕು ಅಷ್ಟೇ.
ಓ ದೇವರೇ, ಇವಳು ನೀನೇ ಕಾಪಾಡ್ಬೇಕು.
ಹೋಗು, ನಮ್ಮನ್ನ ಯಾರನ್ನು ನೋಡ್ಬೇಡ. ರೆಡಿ. ಅವಳನ್ನೇ ನೋಡ್ತಾ ಇರು, ಅವಳನ್ನೇ ನೋಡ್ತಾ ಇರು. ಆಕ್ಷನ್.
ಓ ದೇವರೇ, ಇವಳನ್ನ ನೀನೇ ಕಾಪಾಡ್ಬೇಕು.
ಕರೆಕ್ಟ್. ನನ್ನ ನೋಡ್ಬಾರ್ದು. ಒನ್ ಮೋರ್. ಕರೆಕ್ಟಾಗಿತ್ತು. ಈ ಕಡೆ ನೋಡ್ಬೇಡ, ಹೋಗು.
ಕ್ಯಾಮ್ರಾ.
ಹಾ.
ಏ ತಲೆ ಸುಬ್ಬ.
ಹೋಗ, ಇರೋ, ನಿಂಗೆ ಮಾಡ್ತೀನಿ.
ಅವ ಇರೋ, ನಿಂಗೆ ಮಾಡ್ತೀನಿ.
ಹಲೋ, ಬಂದ್ಯಾನಾ?
ಹಲೋ ಹಲೋ, ಬನ್ನಿ ಏನು?
ಹಾ, ಕ್ಯಾಮ್ರಾ ನೋಡ ಅಲ್ಲಿ. ಹಾ, ಏನು ಬಂದ್ಯಾ?
ಏನು ಬಂದ್ಯಾ?
ಸಪ್ರೇಟ್ ಮಾಡ್ಬೇಡ ಕಣೋ. ಅವಳು ಕೇಳಿದ್ಲು, ಏನೋ ಬಂದ್ಯಾ, ಏನು ಬಂದ್ಯಾ? ಅವಳನ್ನೇ ರಿಪೀಟ್ ಮಾಡು.
ಏನು ಬಂದ್ಯಾ?
ಏನು ಅಂತ ಹೇಳಿದ್ರೆ ನಿಂದಾಗತ್ತೆ, ಪಾಸ್ ಕೊಡ್ಬೇಡ. ಏನು ಬಂದ್ಯಾ?
ಏನು ಬಂದ್ಯಾ?
ಏನು ಪಾಸ್ ಕೊಡಬಾರ್ದು. ಅವಳು ಹೇಳಿದ್ದನ್ನ ರಿಪೀಟ್ ಮಾಡು. ಅವಳು ಏನು ಹೇಳಿದ್ಲು? ಏನು ಬಂದ್ಯಾ ಅಂದ್ಲು. ಏನು ಬಂದ್ಯಾ?
ಏನು ಬಂದ್ಯಾ?
ಹಾ, ಕರೆಕ್ಟು. ಆಕ್ಷನ್.
ಎಲ್ಲಿಗೆ ಹೋಗ್ತಿದ್ದೀರಾ ಅಂತ ಅವ್ನು ಕೇಳಬೇಕು.
ಅವನನ್ನು ಕೇಳು, ಎಲ್ಲಿಗೆ ಹೋಗ್ತಿದ್ದೀರಾ? ನೋಡ್ತಾ ಇರೋ, ನೋಡ್ತಾ ಇರೋ. ಆಕ್ಷನ್ ಅಂತೀನಿ, ಅವನನ್ನೇ ನೋಡ್ತಾ ಇರೋ. ಆಕ್ಷನ್.
ಎಲ್ಲಿಗೆ ಹೋಗ್ತಾ ಇದ್ದೀರಾ?
ನನ್ನ ನೋಡಬಾರ್ದು, ಅವನನ್ನೇ ನೋಡಬೇಕು. ನೋಡ್ತಾ ಇರು. ಅಪಶಕುನ ಆಗೋಯ್ತು.
ಅಯ್ಯೋ, ಅಭಿಷೇಕ್ನ ಆಗೋಯ್ತು.
ಏಯ್ ಕ್ಯೂಟು, ಏಯ್ ಕ್ಯೂಟು.
ಏ ಕ್ಯೂಟು, ಏ ಕ್ಯೂಟು.
ಎಲ್ಲಾದ್ರೂ ಹೋಗುವಾಗ ಎಲ್ಲಿಗೆ ಅಂತ ಕೇಳಬಾರ್ದು.
ಎಲ್ಲಾದ್ರೂ ಹೋಗುವಾಗ ಎಲ್ಲಿಗೆ ಅಂತ ಕೇಳಬಾರ್ದು.
ಅದು ಕಿಂಡ್ಲು ಮಾಡು. ಎಲ್ಲಿಗಾದ್ರೂ ಹೋಗುವಾಗ ಎಲ್ಲಿಗೆ ಅಂತ ಕೇಳಬಾರ್ದು.
ಎಲ್ಗಾದ್ರೂ ಹೋಗುವಾಗ ಎಲ್ಲಿಗೆ ಅಂತ ಕೇಳಬಾರ್ದು.
ಅಮ್ಮ ಹೇಳ್ಕೊಟ್ಟಿಲ್ವಾ ನಿಂಗೆ?
ಅಮ್ಮ ಹೇಳ್ಕೊಟ್ಟಿಲ್ವ ನಿಂಗೆ?
ಹಾ, ಅಷ್ಟೇ ಹೇಳ್ಬಿಟ್ಟ. ಅಯ್ಯೋ, ಅಪಶಕುನ ಆಗೋಯ್ತು.
ಅಯ್ಯೋ, ಅಭಿಷೇಕ್ನ ಆಗೋಯ್ತು.
ಏಯ್ ಕ್ಯೂಟು.
ಏ ಕ್ಯೂಟು.
ಎಲ್ಲಿಗಾದ್ರೂ ಹೋದಾಗ ಕಿಂಡ್ಲು ಮಾಡು.
ಎಲ್ಲಿಗಾದ್ರೂ ಹೋದಾಗ
ಎಲ್ಲಿಗೆ ಅಂತ ಕೇಳಬಾರ್ದು.
ಅಣ್ಣ ಕೆಲ್ಸ ಆದಂಗ,
ಕೆಲ್ಸ ಹಿಂಗೆ ಕೆಲ್ಸ ಆದಂಗೆ, ಕೆಲ್ಸ ಆದಂಗೆ
ಅಣ್ಣ ಕೆಲ್ಸ ಆದಂಗೆ ಬಿಡು.
ಬಿಡು. ಆಕ್ಷನ್.
ಅಣ್ಣ ಕೆಲ್ಸ ಆದಂಗೆ ಬಿಡು.
ನನ್ನ ನೋಡ್ದ ಆ ಕಳ್ಳಬಡ್ಡಿ ಗೊತ್ತಾಗತ್ತೆ ಕ್ಯಾಮ್ರಾದಲ್ಲಿ. ನೋಡ್ದೆ ನಾನು, ನೋಡ್ದೆ. ನನ್ನ ನೋಡ್ಬೇಡ. ರೆಡಿ. ನೋಡ್ಬಾರ್ದು ನನ್ನನ್ನು. ರೆಡಿ. ಒನ್ ಮೋರ್ ಸಮನ್ವಿ.
ಯಾವಾಗ ಮಾಡ್ಬೇಕು?
ಅವಳು ಎಂಡ್ ಹೇಳ್ತಾಳಲ್ಲ, ಅಣ್ಣ ಕೆಲಸ ಆದಂಗೆ. ಅಣ್ಣ ನೋಡ್ಬಿಟ್ಟು ಅನ್ಬೇಕು. ಅಲ್ಲಿಂದ ಅಲ್ಲಿ ಹ್ಞೂ ಹಿ ಹಿ ಅನ್ನು.
ಯಾವಾಗ ಯಾವಾಗ?
ಆ್ಯಕ್ಷನ್ ಅಂದಾಗ ನಾನು ಆ್ಯಕ್ಷನ್ ಅಂತೀನಿ, ಅವಾಗ ಹ್ಞೂ ಹಿ ಹಿ ಅನ್ಬೇಕು. ನೋಡ್ತಾ ಇರು. ಆ್ಯಕ್ಷನ್. ಓಕೆ, ನನ್ನ ನೋಡ್ಬಾರ್ದಾಗಿತ್ತು, ಕಟ್ ಮಾಡ್ಬೋದಾ? ಎಷ್ಟು ಒಳ್ಳೆ, ನಿಂಗೆ ಎಷ್ಟು ಒಳ್ಳೆ ಬುದ್ಧಿ ಇದೆ,
ನಿಂಗೆ ಎಷ್ಟು ಬುದ್ಧಿ,
ಎಷ್ಟು ಒಳ್ಳೆ ಒಳ್ಳೆ.
ಎಷ್ಟು ಒಳ್ಳೆ ಬುದ್ಧಿ ಇದೆ.
ಹಾ, ಕರೆಕ್ಟು. ವಾವ್ ಅಣ್ಣ ಹೇಳು, ನಿಂಗೆ ಎಷ್ಟು ಒಳ್ಳೆ ಬುದ್ಧಿ ಇದೆ.
ವಾವಣ್ಣ, ನಿಂಗೆ ಎಷ್ಟು ಬುದ್ಧಿದೆ.
ನಗ್ತಾ ಇರ್ಬೇಕು, ಗೋಡೆ ಬಿಡ್ಬೇಕು. ಗೋಡೆ ಬಿದ್ರೆ ಕಷ್ಟ ಆಮೇಲೆ ಅಲ್ವಾ? ನೀನಷ್ಟು ಭಾರ ಇದೆಯಾ? ರೆಡಿ ಪುಟ್ಟ. ವಾ ಅಣ್ಣ, ನಿಂಗೆ ಎಷ್ಟು ಒಳ್ಳೆ ಬುದ್ಧಿ ಇದೆ ನೀನು,
ವಾವ್ ಅಣ್ಣ, ಎಷ್ಟು ಬುದ್ಧಿ,
ಎಷ್ಟು ಒಳ್ಳೆ ಬುದ್ಧಿ ಇದೆ ನಿಂಗೆ.
ಎಷ್ಟು ಒಳ್ಳೆ ಬುದ್ಧಿ ಇದೆ ನಿಂಗೆ.
ಹಾ ಪುಟ್ಟ, ನೀನು ಕೋಪದಲ್ಲಿರ್ಬೇಕು. Okay ready. ವಾ ಅಣ್ಣ, ನಿಂಗೆ ಎಷ್ಟು ಒಳ್ಳೆ ಬುದ್ಧಿ ಇದೆ ಕಾಣೋ ಅನ್ಬೋದು. ರೆಡಿ ಪುಟ್ಟ, ಆಕ್ಷನ್.
ವಾವ್ ಅಣ್ಣ,
ನಾನು ಹೇಳ್ತೀನಿ, ಅದು ನನ್ನ ಹಿಂದೆನೇ ಹೇಳು. ರೆಡಿ, ನೋಡ್ತಾ ಇರು. ತಪ್ಪಾಯ್ತು, ಕ್ಷಮಿಸ್ಬಿಡಿ.
ರೋಲಿಂಗ್.
ನೋಡ್ತಾ ಇರು. ಈ ನಿನ್ನ ಬುದ್ಧಿಗೆ, ನೋಡ್ತಾ ಇರು. ಆಕ್ಷನ್.
ಈ ನನ್ನ
ನಿನ್ನ ನೋಡ್ತಾ ಇರು, ಪರವಾಗಿಲ್ಲ ಪರವಾಗಿಲ್ಲ. ಈ ನಿನ್ನ ಬುದ್ಧಿಗೆ ಚಪ್ಪಾಳೆ. ಆಕ್ಷನ್.
ಈ ನನ್ನ
ನಿನ್ನ ನಿನ್ನ ನನ್ನ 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 ಹೇಳಿದ ತಕ್ಷಣ ಹೇಳು. ನೋಡ್ತಾ ಇರು. ಈ ನಿನ್ನ ಬುದ್ಧಿಗೆ ಚಪ್ಪಾಳೆ.
ಈ ನಿನ್ನ ಬುದ್ಧಿಗೆ ಚಪ್ಪಾಳೆ.
ಕರೆಕ್ಟ್, ಕರೆಕ್ಟ್. ನಿನ್ನ ನಿನ್ನ ನೋಡ್ತಾ ಇರು ಪುಟ್ಟ. ಈ ನಿನ್ನ ಬುದ್ಧಿಗೆ ಚಪ್ಪಾಳೆ.
ಈ ನಿನ್ನ ಬುದ್ಧಿಗೆ ಚಪ್ಪಾಳೆ.
ಚಪ್ಪಾಳೆ ಇಲ್ಲಿ ಬರುತ್ತಾ? ಚಪ್ಪಾಳೆ ಅನ್ಬೇಕು. Ready, one more, one more. Ready, ನೋಡ್ತಾ ಇರು. ಈ ನಿನ್ನ ಬುದ್ಧಿಗೆ ಚಪ್ಪಾಳೆ.
ಈ ನಿನ್ನ ಬುದ್ಧಿಗೆ ಚಪ್ಪಾಳೆ.
ನನ್ನ ನೋಡ್ದೆ, ಇವಳನ್ನೇ ನೋಡು, ಇವಳನ್ನೇ ನೋಡು. ರೆಡಿ ರೆಡಿ, ನೋಡ್ತಾ ಇರು. ಈ ನಿನ್ನ ಬುದ್ಧಿಗೆ ಚಪ್ಪಾಳೆ.
ಈ ನಿನ್ನ ಬುದ್ಧಿ
ಹಂಗೆಲ್ಲ ಹೇಳ್ಬೇಡ. ಈ ಈ ಇಲ್ಲ, ಒಂದ್ಸರಿ ಮಾನಿಟರ್ ಮಾಡು. ಈ ನಿನ್ನ ಬುದ್ಧಿಗೆ,
ಈ ನಿನ್ನ ಬುದ್ಧಿಗೆ
ಕಣ್ಣು ನೋಡ್ಬೇಕು. ಈ ನಿನ್ನ ಬುದ್ಧಿಗೆ
ಈ ನಿನ್ನ ಬುದ್ಧಿಗೆ
ಚಪ್ಪಾಳೆ.
ಚಪ್ಪಾಳೆ.
ಈ ನಿನ್ನ ಬುದ್ಧಿಗೆ, ನಿನ್ನ ನಿನ್ನ ನೋಡ್ತಾ ಇರು.
ಮುಂದೆ ಬರೋ.
ಮುಂದೆ ಒಂಚೂರು. ಈ ನಿನ್ನ ಬುದ್ಧಿಗೆ ಚಪ್ಪಾಳೆ.
ಈ ನಿನ್ನ ಬುದ್ಧಿಗೆ ಚಪ್ಪಾಳೆ.
ಕರೆಕ್ಟ್. ನನ್ನ ಕಣ್ಣು ಯಾಕೆ ನೋಡಿದ್ದು?
ಅವನ್ನೇ ನೋಡಬೇಕು, ಇಲ್ಲೆಲ್ಲೋ ಇಲ್ಲಿ ಯಾರನ್ನೂ ನೋಡಬಾರ್ದು.
ಅವನನ್ನೇ ನೋಡ್ಬೇಕು. ಇಲ್ಲಿ ನೋಡಿದ್ರೆ ಒನ್ ಮೋರ್ ಆಗುತ್ತೆ. ರೆಡಿ. ಈ ನಿನ್ನ ಬುದ್ಧಿಗೆ ಚಪ್ಪಾಳೆ.
ಈ ನಿನ್ನ ಬುದ್ಧಿಗೆ ಚಪ್ಪಾಳೆ.
ಚಪ್ಪಾಳೆ ನಗ್ತಾ ಹೇಳು, ಚಪ್ಪಾಳೆ.
ಚಪ್ಪಾಳೆ.
Very good. ನೋಡ್ತಾ ಇರು. ಈ ನಿನ್ನ ಬುದ್ಧಿ. ಆಕ್ಷನ್.
ಅಣ್ಣ, ದೇವರಿಗೆ ಒಳ್ಳೇದ್ ಮಾಡ್ಲಿ.
ಇಲ್ಲಿ ನೋಡ್ಬೇಕು.
ನನ್ ನೋಡ್ದ ಅಂತಾಗ ಇವಳನ್ನ ನೋಡು. ಹ್ಞೂ ಅಂತ ಓದ್ಲಲ್ಲ ಸಾಮಾನ್ಯ ಜೋರು.
ಸಾಮಾನ್ಯ ಇಲ್ಲ.
ಡಲ್ ಡಲ್ ಇರ್ಬಾರ್ದು ಪುಟ್ಟ, ಮಾಡು. ಅನ್ನು. ಇವಳ ನೋಡು ತಕ್ಷಣ ಹ್ಞೂ ಅಂದ್ಲು ಪುಟ್ಟ. ಅಲ್ಲಿ ನೋಡ್ಬೇಕು. ನಾನೊಂದ್ಸರಿ ಮಾಡ್ತೀನಿ ನೋಡು. ಈ ಕಡೆ ಬಾ, ಇಂದು ಮಾಡ್ತೀನಿ ನೋಡು. ಸಮನ್ವಿ ಬಾ, ಸಮನ್ವಿ ಜೋರಾಗಿ ಮಾಡು ಸಮನ್ವಿ. ಅವನು ಹೊಸೊಬ್ಬ ಬಾ. ದೇವ್ರು ನಿಂಗೆ ಒಳ್ಳೇದ್ ಮಾಡ್ಲಿ. ಹಾ ಹಣ್ಣು ನೋಡ್ತಾ ಇರು ಅಣ್ಣ, ಖುಷಿಯಾಗಿರು ಪುಟ.
ರೋಲಿಂಗ್.
ಅಣ್ಣ ದೇವ್ರು ನಿಂಗೆ ಒಳ್ಳೇದ್ ಮಾಡ್ಲಿ.
ಅಣ್ಣ, ದೇವ್ರ ನಿಂಗೆ ಒಳ್ಳೇದ್ ಮಾಡ್ಲಿ.
ಚಾರ್ ಕರೆಕ್ಟ್. ನೋಡ್ತಾ ಇರು, ನನ್ನ ನೋಡ್ಬೇಡ ಅಂತ. ಅವಳು ಹೂ ಅಂದ ತಕ್ಷಣ ಅವಳನ್ನು ನೋಡು. ಆಕ್ಷನ್.
ಅಣ್ಣ, ದೇವ್ರ ನಿಂಗೆ ಒಳ್ಳೇದ್ ಮಾಡ್ಲಿ. ಅವ್ರ ಪಾಲಿಗೆ ನೀನು
ಅವ್ರ ಪಾಲಿಗೆ ಇಲ್ಲಿದ್ದಾನೆ ಇವನು. ಅವ್ರ ಪಾಲಿಗೆ ಅಂದ್ರೆ ಇಲ್ಲಿದ್ದಾನೆ. ರೆಡಿ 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 ರೆಡಿ, ನೋಡ್ತಾ ಇರು ಪುಟ್ಟ. ಆಕ್ಷನ್.
ಆ
ಹೇಳು. ಹಾಗಾದ್ರೆ 500 ರೂಪಾಯಿ ಕೊಡು.
ಹಾಗಾದ್ರೆ
ಹಾಗಾದ್ರೆ 500 ರೂಪಾಯಿ ಕೊಡು.
ಹಾಗಾದ್ರೆ
500 ಕೊಡು. ಹೇಳು. ಹಾಗಾದ್ರೆ 500 ಕೊಡು.
ಹಾಗಾದ್ರೆ 500 ಕೊಡು.
ಕಣ್ಣು ದೊಡ್ಡದು ಮಾಡು, ನೋಡ್ತಾ ಇರು. ಅವಳ ನೋಡು.
ಇಷ್ಟಪಡ.
ಇನ್ನು ಅಲ್ಲ, ಇನ್ನೂ ದಪ್ಪ ಇನ್ನು ನೋಡು, <laughs> ಎಷ್ಟು ದಪ್ಪ ಆಯ್ತು. ರೆಡಿ. ಹಾಗಾದ್ರೆ 500 ಕೊಡು. ನೋಡ್ತಾ ಇರು. ಆಕ್ಷನ್.
ಹಾಗಾದ್ರೆ 100 ಕೊಡು.
ನನ್ನ ನೋಡ್ಬಾರ್ದು. ಒಂದ್ ಮೂರು ಕಟ್ ಮಾಡ್ತೆ, ಕಟ್ ಅನ್ನೋರ್ಗು ನೋಡು. ಆಕ್ಷನ್.
ಹಂಗಾರೆ 500 ಕೊಡು.
ಕಟ್. ಈಗ ನೋಡ್ಬೋದು. ಆರಾಮ ಹೋಗಿರು, ಹಂಗಲ್ಲ, ಹಿಂಗೆ ಹೊರ ಪುಟ್ಟ, ಆರಾಮ ಹೋಗಿರು, ಹಿಂಗೆ ನೋಡು. ಹಾ ಹಾ, ಕರೆಕ್ಟ್. 100 ರುಪೀಸ್ ಏನ್ ಬರುತ್ತೆ?
100 ರುಪೀಸ್ಗೆ ಏನು ಬರುತ್ತೆ?
ಹಾ, ವೆರಿ ಗುಡ್, ಅಷ್ಟೇ ಮಾಡು, ಪರವಾಗಿಲ್ಲ. ಆಕ್ಷನ್. ರೆಡಿ ರೆಡಿ ಆನ್ ಬೇಕು. ಪ್ಯಾಂಟ್ ಬಿಡು, ಇದು ಟಿ ಶರ್ಟ್ ಬಿಡು. ನೋಡ್ತಾ ಇರು. ಹಾ, 100 ರುಪೀಸ್ಗೆ ಏನು ಬರುತ್ತೆ? ಒಂದು ಮೊಳ ಸೇವಂತಿಗೆ 50 ರೂಪಾಯಿ. ಆಕ್ಷನ್.
ಒಂದ್ ಮೊಳ ಮಲಗ.
ಸೇವಂತಿಗೆ. ನಾನು ಹೇಳಿದ ತಕ್ಷಣ ಹೇಳು ಹಿಂದೆ. ಒಂದು ನೋಡ್ತಾ ಇರು, ಕಣ್ಣು ನೋಡ್ತಾ ಇರು. ಒಂದು ಮೊಳ ಸೇವಂತಿಗೆ 50 ರೂಪಾಯಿ.
ಒಂದ್ ಸೆವೆಂತ್ಕ.
ನನ್ನ ಕಣ್ಣು ನೋಡಬಾರ್ದು. ಆ ಸೇವಂತಿಗೆ, ಸೇವಂತಿಗೆ ಅನ್ನು, ಸೇವಂತಿಗೆ, ಗೆ ಗೆ. ಒಂದು ಮೊಳ ಸೇವಂತಿಗೆ
ಒಂದ್ ಮೊಳ ಸೇವಂತಿಗೆ 50 ರೂಪಾಯಿ.
50 ರೂಪಾಯಿ. ಕಣ್ಣು ನೋಡ್ತಾ ಇರು, ನಾನು ಹೇಳಿದ ತಕ್ಷಣ ಹೇಳು. ಒಂದು ಮೊಳ ಸೇವಂತಿಗೆ 50 ರೂಪಾಯಿ.
ಒಂದ್ ಮೊಳ ಸೇವಂತಿಗೆ 50 ರೂಪಾಯಿ.
ಕರೆಕ್ಟ್. ನನ್ನ ನೋಡಬೇಡ. ಒಂದು ಮೊಳ ಸೇವಂತಿಗೆ 50 ರೂಪಾಯಿ.
ಒಂದ್ ಮೊಳ ಸೇವಂತಿಗೆ 50 ರೂಪಾಯಿ.
ನನ್ನ ನೋಡಬಾರ್ದು, ಕಳ್ಳ ಬಡ್ಡಿ. ನನ್ನ ನೋಡ್ಬೇಡ. ಒನ್ ಮೋರ್, ಒನ್ ಮೋರ್, ಕಟ್ ಮಾಡೋಕ್ಕಾಗಲ್ಲ. ಒಂದು ಮೊಳ ಸೇವಂತಿಗೆ 50 ರೂಪಾಯಿ.
ಒಂದ್ ಮೊಳ
ಸೇವಂತಿಗೆ ರೆಡಿ. ಒಂದು ಮೊಳ ಸೇವಂತಿಗೆ 50 ರೂಪಾಯಿ.
ಒಂದ್ ಮೊಳ ಸೇವಂತಿಗೆ.
ನನ್ನ ನೋಡ್ಬೇಡ. ಹಾಂ, ಕರೆಕ್ಟ್. ಸೇವಂತಿಗೆ.
ಸೇವಂತಿಗೆ.
ಹಾಂ, ಸೇವಂತಿಗೆ ಹೇಳು. ಸೇವಂತಿಗೆ. ಆಟ ಆಡ್ಕೊಂಡು ಹೇಳ್ಬೇಕು ಡೈಲಾಗ್ನ.
ಸೇವಂತಿಗೆ.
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 ಹಾಂ, ಹೇಳು. ಕಣ್ಣು ನೋಡು. ಒಂದು ಮೊಳ ಸೇವಂತಿಗೆ 50 ರೂಪಾಯಿ.
ಒಂದ್ ಮೊಳ ಸೇವಂತಿಗೆ 50 ರೂಪಾಯಿ.
ನನ್ನ ನೋಡ್ದೆ ಕಳ್ಳ, ನೋಡ್ತಾ ಇರು. ಒಂದು ಮೊಳ ಸೇವಂತಿಗೆ 50 ರೂಪಾಯಿ.
ಒಂದ್ ಮೊಳ ಸೇವಂತಿಗೆ 50 ರೂಪಾಯಿ.
ನನ್ನ ನೋಡ್ದೆ, ನನ್ನ ನೋಡ್ಬೇಡ, ಅಲ್ಲಿ ನೋಡು. ಕಣ್ಣು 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 ನೋಡು, ಕಣ್ಣು. ಒನ್ ಮೋರ್ ಆಗ್ಬಿಡತ್ತೆ, ಬೇಗ ಬೇಗ ಮುಗಿಸೋಣ. ಕಣ್ಣು ದೊಡ್ಡದು ಮಾಡು. ಒಂದು ಮೊಳ ಸೇವಂತಿಗೆ 50 ರೂಪಾಯಿ.
ಒಂದ್ ಮೊಳ ಸೇವಂತಿಗೆ 50 ರೂಪಾಯಿ.
ನಮ್ಮ ಹತ್ರ ಬರಲೇಬೇಡಿ.
ನೀವು ನಮ್ಮ ಹತ್ರ ಬರಲೇಬೇಡಿ.
ಕಣ್ಣು ನೋಡ್ಕೊಂಡು ಹೇಳು. ನೀವು ನಮ್ಮ ಹತ್ರ ಬರಲೇಬೇಡಿ. ನೋಡ್ತಾ ಇರು ಸಮನ್ವಿ.
ನೀವು ನಮ್ಮ ಹತ್ರ ಬರಲೇಬೇಡಿ.
ಹೊಟ್ಟೋಗಿ.
ಹೊಂಟೋಗಿ.
ನೀನು ಹಿಂಗೆ ಜೋ. ಹಾ, ನೋಡ್ತಾ ಇರು ಕಣ್ಣು. ನೀವು ನಮ್ಮ ಹತ್ರ ಬರಲೇಬೇಡಿ, ಹೊಟ್ಟೋಗಿ.
ನೀವು ನಮ್ಮ ಹತ್ರ ಬರಲೇಬೇಡಿ, ಹೊಂಟೋಗಿ.
ಅಂದ ತಕ್ಷಣ ಅವಳನ್ನ ನೋಡ್ಬೇಕು, ರಿಯಾಕ್ಷನ್.
ಹಾ, ಬೇಕಿತ್ತಣ್ಣ ನಿಂಗೆ ಇವೆಲ್ಲ?
ನನ್ನನ್ನು ನೋಡ್ದ, ನನ್ನ ನೋಡ್ಬೇಡ, ಡೈರೆಕ್ಟ್ ಅವಳನ್ನ ನೋಡು. ರೆಡಿ, ನೋಡ್ತಾ ಇರು ಪುಟ್ಟ. ಆಕ್ಷನ್.
ಹಾ, ಬೇಕಿತ್ತಣ್ಣ ನಿಂಗೆ ಇವೆಲ್ಲ? ಸುಮ್ ಸುಮ್ನೆ ಹೋಗಿಸ್ಕೊಡೋದು.
ಅವಳು ಮಾತಾಡೋ ಅವಳನ್ನ ನೋಡು, ಅವಳನ್ನ ಮಾತಾಡೋ ಅವಳನ್ನ ನೋಡ್ಬೇಕು. ರೆಡಿ. ಅಲ್ಲ, ಫಸ್ಟ್ ಇಲ್ಲಿ ನೋಡ್ತಾ ಇರು. ಈಗ ಸೌಂಡ್ ಯಾರಾದ್ರೂ ಬಂದ್ರೆ ನಾವು ತಿರ್ಗಲ್ವಾ, ಹಂಗೆ ನೋಡ್ತಾ ಇರು ಪುಟ್ಟ ಫಸ್ಟ್. ಆಕ್ಷನ್.
ಹಾ, ಬೇಕಿತ್ತಣ್ಣ ನಿಂಗಿದು ಸುಮ್ ಸುಮ್ನೆ ಹೋಗಿಸ್ಕೊಡೋದು?
ನೋಡು ಪುಟ್ಟ, ಅವಳು ಮಾತಾಡುವಾಗ, ಹಾ, ಈಗ ಇವಳು ಮಾತಾಡುವಾಗ ಇವಳಂತಾನೆ ನೋಡೋದು ನೀನು. ಯಾರು ಮಾತಾಡ್ತಾರೋ ಅವ್ರನ್ನ ನೋಡ್ಬೇಕು. ಒಂದು ಫಸ್ಟ್ ಇವಳು ಶುರು ಮಾಡ್ತಾಳಲ್ಲ, ಅವಾಗ ಇವಳನ್ನ ನೋಡು. ಎಂಡಲ್ಲಿ ಡೈಲಾಗ್ ಅವನನ್ನ ನೋಡು. ಮತ್ತೆ ದೇವ್ರಂತೆ ದೇವ್ರಂದಾಗ ಮತ್ತೆ ಇವಳನ್ನ ನೋಡು, ಮತ್ತೆ ಅವನನ್ನ ನೋಡು, ಅಷ್ಟೇ. ಸರಿ ಪುಟ್ಟ. ಹಾ, ನೋಡ್ತಾ ಇರು. ಆಕ್ಷನ್.
ಆ
ನೋಡು ನೋಡು, ಅವಾಗ ನೋಡ್ಬೇಕು. ನೋಡ್ತಾ ಇರು ಫಸ್ಟ್. ಆಕ್ಷನ್.
ಆ ಬೇಕಿತ್ತಣ್ಣ ಇವೆಲ್ಲ?
ಅಲ್ಲ ನೋಡು, ಮಾತಾಡಿದ ತಕ್ಷಣ.
ಸುಮ್ ಸುಮ್ನೆ ಹೋಗಿಸ್ಕೊಡೋದು.
ಹಾಂ, ರೆಡಿ ರೆಡಿ. ಹಂಗಲ್ಲ, ಸಡನ್ ಆಗಿ ನೋಡ್ಬೇಡ, ಆರಾಮಾಗಿ ನೋಡು. ರೆಡಿ, ನೋಡ್ತಾ ಇರು. ಆಕ್ಷನ್.
ಆ ಬೇಕಿತ್ತಣ್ಣ ನಿಂಗೆ ಇವೆಲ್ಲ ಸುಮ್ ಸುಮ್ನೆ ಉಗಿಸ್ಕೊಳ್ಳೋದು?
ಅವಾಗ ನೋಡ್ಬೇಕು. ಹಾ, ಕರೆಕ್ಟ್ ಪುಟ್ಟ, correct correct correct. One more, one more, correct ಬಂಗಾರ. ನೋಡ್ತಾ ಇರು. ಆಕ್ಷನ್.
ಆ ಬೇಕಿತ್ತಣ್ಣ ನಿಂಗೆ ಇವೆಲ್ಲ ಸುಮ್ ಸುಮ್ನೆ ಉಗಿಸ್ಕೊಳ್ಳೋದು?
ನೋಡು ಅವಾಗ. ಸಮನ್ವಿ, ಅವನ ಹತ್ರ ಫಸ್ಟ್ ಇಲ್ಲಿತ್ತು ತಾನೆ ಲುಕ್ಕು. ರೆಡಿ, ಇಲ್ಲಿ ನೋಡು. ಡೈಲಾಗ್ ಶುರು ಮಾಡಿದ ತಕ್ಷಣ ನೋಡು. ನೋಡ್ತಾ ಇರ ಅಣ್ಣನ. ಆಕ್ಷನ್.
ಆಹಾ, ಬೇಕಿತ್ತಣ್ಣ ನಿಂಗೆ ಇವೆಲ್ಲ? ಸುಮ್ ಸುಮ್ನೆ ಉಗಿಸ್ಕೊಳ್ಳೋದು? ದೇವ್ರಂತೆ ದೇವ್ರು. ದೇವ್ರು ಯಾವತ್ತಾದ್ರೂ ಈ ತರ ಉಗಿತಾರ?
ಪುಟ್ಟ, ಒಂದ್ಸರಿ ಇಲ್ಲಿ ನೋಡು, ಇಲ್ಲಿ ನೋಡ್ತಾ ಇರು ಆರಾಮಾಗಿ. ಅವಳು ಮಾತಾಡ್ದಾಗ ಇಲ್ಲಿ ನೋಡು ಆರಾಮಾಗಿ. ನೆಕ್ಸ್ಟ್ ಲೈನ್ಗೆ ಆರಾಮಾಗಿ ಇಲ್ಲಿ ನೋಡು, ಆರಾಮಾಗಿ ನೋಡು. ಆ ಥರ. Ready ready ready, one more. Samanvi ನೋಡ್ತಾ ಇರು, ಸಮನ್ವಿ. ಅವನನ್ನ ನೋಡ್ತಾ ಇರು ಸಮನ್ವಿ. ಆಕ್ಷನ್.
ಆಹಾ, ಬೇಕಿತ್ತಣ್ಣ ನಿಂಗೆ ಇವೆಲ್ಲ ಸುಮ್ ಸುಮ್ನೆ ಉಗಿಸ್ಕೊಳ್ಳೋದು?
ನೋಡು ಪುಟ್ಟ, ಅದನ್ನ ನೀನ್ ಕರೆಕ್ಟ್ ನೋಡಿದ್ಯಾ ಆದ್ರೆ ಬೇಗ ನೋಡು.
ದೇವ್ರಂತೆ ದೇವ್ರು.
ಆಕ್ಷನ್.
ಆಹಾ, ದೇವ್ರಂತೆ ದೇವ್ರು. ಈ ತರ ಯಾವತ್ತಾದ್ರೂ ದೇವ್ರು ಉಗಿತಾರ? ಇವನ ದೇವ್ರು.
ಓಕೆ, ಏನೋ ಮ್ಯಾನೇಜ್ ಮಾಡಿದ್ಲು. ಒನ್ ಮೋರ್ ಪುಟ್ಟ. ಓಕೆ, ವೆರಿ ಗುಡ್. ಆ ಥರ ಮ್ಯಾನೇಜ್ ಮಾಡ್ಬೇಕು, ಯಾವತ್ತೂ ನಿಲ್ಲಿಸಬಾರ್ದು ಡೈಲಾಗ್ನ, ಆಯ್ತಾ? ಗುಡ್. ರೆಡಿ. ದೇವ್ ಈ ಸಮನ್ವಿ, ಸಮನ್ವಿ, ಏ ಸುಮ್ಮನೆ ಉಗಿಸ್ಕೊಂಡಿಯಲ್ಲ ಅಣ್ಣ, ಬೇಕಿತ್ತಾ ನಿನ್ಗಿದು? ನೋಡ್ತಾ ಇರು. ಸುಮ್ಮನೆ ಉಗಿತಾ ಇದೆಯಲ್ಲ, ಬೇಕಿತ್ತಾ ನಿಂಗಿದು? ನೋಡ್ತಾ ಇರು ಬಂಗಾರ ಇಲ್ಲಿ. ಆಕ್ಷನ್.
ಆಹಾ, ಸುಮ್ ಸುಮ್ನೆ ಉಗಿಸ್ಕೊಂಡಿಯಲ್ಲ, ಬೇಕಿತ್ತ ನಿಂಗಿದು?
ನನ್ನ ನೋಡ್ಬೇಡ ಪುಟ್ಟ. Ready ready ready, one more, one more, one more. Action.
ಆಹಾ, ಉಗಿಸ್ಕೊಂಡಿಯಲ್ಲ ಸುಮ್ ಸುಮ್ನೆ, ಬೇಕಿತ್ತ ನಿಂಗಿದು? ಇವನ ದೇವ್ರು. ದೇವ್ರು ಯಾವತ್ತಾದ್ರೂ ಈ ತರ ಉಗಿ
ನೋಡ್ತಾ ಇರು. ಉಗಿಯಲ್ಲ, ಮೇಲಿಂದ ಕೆಳಗೆ ದಪ್ಪ ಅಂತ ಬೀಳಿಸ್ತಾನೆ, ಉಗಿಯಲ್ಲ.
ಉಗಿಯಲ್ಲ, ಮೇಲಿಂದ ಕೆಳಗಡೆ ಡಪ್ ಅಂತ ಬೀಸ್ತಾನೆ.
ಓಕೆ, ಅಷ್ಟು ಮಾತ್ರ ತೆಗೀಸ, ಎಲ್ಲ ಕರೆಕ್ಟಾಗಿ ಮಾಡ್ದ. ಉಗಿಯಲ್ಲ ಅಷ್ಟು ಮಾತ್ರ ಮಾಡು ಪುಟ್ಟ. ಉಗಿಯಲ್ಲ ಅಷ್ಟು ಮಾತ್ರ ಹೇಳು. ನೋಡ್ತಾ ಇರೋಳನ್ನ. ಆಕ್ಷನ್.
ಉಗಿಯಲ್ಲ.
ಆಮೇಲೆ ಜೀವನ ಪೂರ್ತಿ ದೇವ್ರೇ ದೇವ್ರೇ ಅನ್ಬೇಕು. ಹೇಳು,
ಆಮೇಲೆ ಜೀವನ ಪೂರ್ತಿ
ದೇವ್ರೇ ದೇವ್ರೇ ಅನ್ಬೇಕು.
ಎಷ್ಟು
ನಾನು ಹೇಳ್ತೀನಿ, ಅದರ ಹಿಂದೆ ನೋಡ್ತಾ ಇರೋಳನ್ನ. ಆಮೇಲೆ ಜೀವನ ಪೂರ್ತಿ ದೇವ್ರೇ ದೇವ್ರೇ ಅನ್ಬೇಕು.
ಜೀವನ ಪೂರ್ತಿ
ಅಣ್ಣ ನಂಗೆ ಸ್ವಲ್ಪ ರೆಸ್ಟ್ ಬೇಕು, ನೀವು ಹೊರಡಿ.
ಓಡ್ತೀನಿ.
ಹಾ, ಅಷ್ಟೇ. ರೆಡಿ ಪುಟ. ಇನ್ನು ಸ್ವಲ್ಪ ಸ್ವಲ್ಪ ಬೇಗ ನಾವು ಫಾಸ್ಟ್ ಮಾಡಿದ್ರೆ ನೋಡಿ, ಇವಳು ಏನು ಮಾಡಲ್ಲ ನೋಡು, ಆರಾಮ್ಸೆ ಇದ್ದಾಳೆ. ಅವಳು ನೋಡು, ಹೇಳು. ಇವಳನ್ನು ನೋಡ್ತಾ ಇದ್ದೆ ಪುಟ. ದೇಹ ಹಿಂಗಿತ್ತು, ಈಗ ತಿರುಗ್ಬಿಟ್ಟು ಅಣ್ಣ ನಂಗೆ ಸ್ವಲ್ಪ ರೆಸ್ಟ್ ಬೇಕು, ನೀವು ಹೊರಡಿ ಹೇಳ್ತೀನಿ, ನೋಡ್ತಾ ಇರು. ಅವಾಗಿಂದ ಇಬ್ರು ಕುಯ್ತಾ ನಿಂತಿದ್ದೀರಲ್ಲ, ಹೇಳ್ಬೇಕು. ಹಾ, ರೆಡಿ ರೆಡಿ, ಹೇಳ್ತಾ ಇರು. ಇಬ್ರು ಮುಖ ನೋಡ್ಬಿಟ್ಟು ಹೇಳ್ಬೇಕು. ನೋಡ್ತಾ ಇರು, ನಾನು ಡೈಲಾಗ್ ಹೇಳ್ಕೊಡ್ತೀನಿ, ನೋಡ್ತಾ ಇರು. ಅವಾಗಿಂದ ಇಬ್ರು ಕುಯ್ತಾ ನಿಂತಿದ್ದೀರಲ್ಲ.
ಅವಾಗಿಂದ ಇಬ್ರು ಕುಯ್ತಾ ನಿಂತಿದ್ದೀರಲ್ಲ.
ಅಲ್ಲ ಅಲ್ಲ, ನೀಟಾಗಿ ಹೇಳು, ನೀಟಾಗಿ, ನಿಧಾನ ನಿಧಾನ. ಅವಾಗಿಂದ ನೋಡ್ತಾ ಇರು. ಅವಾಗಿಂದ ಇಬ್ರು ಕುಯ್ತಾ ನಿಂತಿದ್ದೀರಲ್ಲ.
ಅವಾಗಿಂದ ಇಬ್ರು ಕುಯ್ತಾ ನಿಂತಿದ್ದೀರಲ್ಲ.
ಹಾ, ಅದನ್ನ ಚೆನ್ನಾಗಿ ಮಾಡಿದೆ. ಕುಯ್ತಾ ನಿಂತಿದ್ದೀರಲ್ಲ ಆ ಥರ. ಅವಾಗಿಂದ ಇಬ್ರು ಕುಯ್ತಾ ನಿಂತಿದ್ದೀರಲ್ಲ.
ಅವಾಗಿಂದ ಇಬ್ರು ಕುಯ್ತಾ ನಿಂತಿದ್ದೀರಲ್ಲ.
ನನ್ನನ್ನು ನೋಡ್ಬೇಡ, ಕರೆಕ್ಟ್ ಆಗಿತ್ತು, ಅವನನ್ನು ನೋಡು. ಅವಾಗಿಂದ ನೋಡ್ತಾ ಇರು. ಅವಾಗಿಂದ ಇಬ್ರು ಕುಯ್ತಾ ನಿಂತಿದ್ದೀರಲ್ಲ.
ಅವಾಗಿಂದ ಇಬ್ರು ಕುಯ್ತಾ ನಿಂತಿದ್ದೀರಾ.
ನನ್ನನ್ನು ಯಾಕೆ ನೋಡ್ದೆ ಕಾಲ್ ಬಡ್ಡಿ? ಒನ್ ಅವರ್. ರೆಡಿ ರೆಡಿ. ಅವಾಗಿಂದ ಇಬ್ರು ಕುಯ್ತಾ ನಿಂತಿದ್ದೀರಾ.
ಓ, ಒಂದ್ ಸೌಂಡ್ ಆಗ್ತೈತೆ.
ಆಯ್ತು, ನೀನು ಬೇಗ ಹೇಳಿದ್ರೆ ಕಳಿಸ್ತೀನಿ. ಬೇಗ ಬೇಗ. ರೆಡಿ ರೆಡಿ, ನೋಡ್ತಾ ಇರು. ಅವಾಗಿಂದ ಇಬ್ರು ಕುಯ್ತಾ ನಿಂತಿದ್ದೀರಲ್ಲ, ನೋಡ್ತಾ ಇರು. ಇರು ಇರು, ನೋಡ್ತಾ ಇರು, ನೋಡ್ತಾ ಇರು. ಅವಾಗಿಂದ ಇಬ್ರು ಕುಯ್ತಾ ನಿಂತಿದ್ದೀರಲ್ಲ.
ಅವಾಗಿಂದ ಇಬ್ರು ಕುಯ್ತಾ ನಿಂತಿದ್ದೀರಲ್ಲ.
ಆಕ್ಷನ್.
ನೋಡು ನೋಡು, ಅವಾಗ್ಲಿಂದ ಎಷ್ಟು ಮಾತಾಡ್ತಿದ್ದಾನೆ ಅವನು.
ರೆಡಿ ರೆಡಿ, ಅವನು ಅಂದಾಗ ನೋಡಬೇಕು. ರೆಡಿ ರೆಡಿ, ನೀನು ಆರಾಮಾಗಿ ನೋಡು, ಏನು ಹೆದರ್ಬೇಡ.
ಅವನ್ ಡೈಲಾಗ್ ಏನು?
ನೋಡೋ ನೋಡೋ, ಅವಾಗಿಂದ ಎಷ್ಟೋ ಮಾತಾಡ್ತಿದ್ದಾನೆ ಅವನು. ಫುಲ್ ಸ್ಟಾಪ್ ಕೊಡ್ತಿಲ್ಲ, ಕೊಮನು ಕೊಡ್ತಿಲ್ಲ. ನಡಿ, ನಾವು ಹೋಗೋಣ, ಏನಾದರೂ ಮಾಡ್ಕೊಳ್ಳಿ. ನೋಡೋ ನೋಡೋ, ಅವಾಗಿಂದ ಎಷ್ಟೊಂದು ಮಾತಾಡ್ತಿದ್ದಾನೆ ಅವನು. ಫುಲ್ ಸ್ಟಾಪು ಇಲ್ಲ, ಕೊಮನೂ ಇಲ್ಲ. ಆಕ್ಷನ್.
ನೋಡು ನೋಡು, ಅವಾಗ್ಲಿಂದ ಎಷ್ಟು ಮಾತಾಡ್ತಿದ್ದಾನೆ ಅವನು. ಫುಲ್ ಸ್ಟಾಪ್ ಇಲ್ಲ, ಕೊಮ್ಮನೂ ಇಲ್ಲ. ಬಾ, ನಾವು ಹೋಗೋಣ, ಏನಾದ್ರೂ ಮಾಡ್ಕೊಳ್ಳಿ.
ಪೊಮ ಅಲ್ಲ, ಪೊಮ ಅಲ್ಲ, ಕೊಮ ಕೊಮ. ಫುಲ್ ಸ್ಟಾಪ್ ಇಲ್ಲ, ಕೊಮನೂ ಇಲ್ಲ. ನೋಡೋ ನೋಡೋ, ಅವಾಗಿಂದ ಎಷ್ಟೊಂದು ಮಾತಾಡ್ತಿದ್ದಾನೆ ಅವನು, ಅವನಿಗೆ ಹೇಳು. ಆಕ್ಷನ್.
ನೋಡು ನೋಡು, ಎಷ್ಟು ಮಾತಾಡ್ತಿದ್ದಾನೆ ಇವನು. ಫುಲ್ ಸ್ಟಾಪ್ ಕೊಡಲ್ಲ, ಕೊಮ್ಮನೂ ಕೊಡಲ್ಲ. ಬಾ, ನಾವು ಹೋಗೋಣ, ಏನಾದ್ರೂ ಮಾಡ್ಕೊಳ್ಳಿ.
ಓಕೆ, ಇನ್ನೊಂದ್ಸರಿ ಎಕ್ಸಿಟ್.